ದುದ್ದ ಹೋಬಳಿಯ ಚಂದಗಾಲು ಗ್ರಾಮದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಚಾಲನೆಯನ್ನ ನೀಡಿದ್ದಾರೆ.
ದುದ್ದ ಹೋಬಳಿಯ ಚಂದಗಾಲು ಗ್ರಾಮದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಚಾಲನೆ ನೀಡಿದರು. ಮಂಡ್ಯ ತಾಲೂಕು ಮೇಲುಕೋಟೆ ವಿಧಾನಸಭೆ ಕ್ಷೇತ್ರದ ದುದ್ದ ಹೋಬಳಿಯ ಚಂದಗಾಲು ಗ್ರಾಮದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ ಮತ್ತು ಸ್ಮಶಾನಕ್ಕೆ ಸಂಪರ್ಕ ಕಲ್ಪಿಸುವ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಚಂದಗಾಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿನುತಾ, ಚಂದಗಾಲು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಸಿದ್ದರಾಜು, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಟಿ ತಿಮ್ಮೇಗೌಡ, ಕೆಪಿಸಿಸಿ ಸದಸ್ಯರಾದ ಸಿಕೆ ನಾಗರಾಜು, ಸ್ವಾಮಿ ವರ್ಣ, ದೊರೆಸ್ವಾಮಿ, ಜೋಗಯ್ಯ ಕುಮಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ನಾಗರಾಜು, ಜೋಗಿಗೌಡ, ಪುಟ್ಟಸ್ವಾಮಿ, ಉಮೇಶ್, ಸುಮಿತ್ ಸೇರಿದಂತೆ ಇತರರು ಹಾಜರಿದ್ದರು.
ಆ, ರಸ್ತೆ ಕಾಮಗಾರಿ ಚಾಲನೆ ಕೊಡೋಕ್ಕೋಸ್ಕರ ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ವೆಚ್ಚದಲ್ಲಿ ಏನು ಮೇನ್ ರಸ್ತೆ ಊರೊಳಗಿಂದ ಈ ರಸ್ತೆ ಇರೋದು ಏಳ್ನೂರು ಮೀಟ್ರ್ ಆಗಷ್ಟು ಮೋರಿ, ಚರಂಡಿ ಎರಡು ಕಡೆನೂ, ಅದ್ರ ಜೊತೆಗೆ ರಸ್ತೆ ಮಾಡೋಕ್ಕೆ ಕಾಮಗಾರಿನ ಈ ಭಾಗದ ಸುಮಾರು ಸುಮಾರು ದಿನದಿಂದ ಊರವರು ಮಾಡಿಸ್ಕೊಡ್ಬೇಕಂತಿದ್ರು. ಅದಕ್ಕೆ ಚಾಲನೆ ಕೊಡೋದಕ್ಕೆ ಬಂದಿದ್ದೀವಿ. ಇದ್ರ ಜೊತೆಗೆ ಮುಂದಿನ ದಿನಗಳು ಅದನ್ನು ಪೂಜೆ ಮಾಡ್ತೀವಿ. ಇನ್ನೂ ಟೆಂಡರ್ ಆಗಿಲ್ಲ. ಇನ್ನೂ ಇದ್ರಲ್ಲಿ ಇದೇ ರೋಡ್ ಎಕ್ಸ್ಟೆಂಡ್ ಆಗ್ತದೆ ಮುಂದಕ್ಕೆ. ಮತ್ತು ವಿ ಸಿ ಫಾರ್ಮಿಂದ ಚಂದಗಾಲ ಒಳಗಡೆ ಮಾರ್ಗವಾಗಿ ಬರುವಂಥದ್ದು, ಆ ರಸ್ತೆನೂ ಮುಂದಿನ ದಿನಗಳಲ್ಲಿ ಕಾಮಗಾರಿ ಶುರು ಮಾಡ್ತೀವಿ. ಇವತ್ತು ಇದೊಂದು ಅಪ್ರೂವ್ ಆಗಿದ್ದನ್ನು ಕಾಮಗಾರಿನ ಚಾಲನೆ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಇದು ಇನ್ನೂ ಒಂದು ಒಂದು ಒಂದೂವರೆ ತಿಂಗಳಾಗುತ್ತೆ ಅಷ್ಟೇ. ಕಾಮಗಾರಿ ಮುಗಿದು ಒಂದು ಸ್ವಲ್ಪ ದಿನಕ್ಕೆ ಅದನ್ನು ಶುರು ಮಾಡಿ ಎರಡನ್ನೂ ಒಟ್ಟಿಗೆ ಮುಗಿಸ್ತೀವಿ.